ತಮ್ಮಲ್ಲೆಲ್ಲ ಒಂದು ನಿರೀಕ್ಷೆ ಇದೆ, ಅಂದರೆ ನಮ್ಮ ಸೇವೆ ಇನ್ನೂ ರಾಷ್ಟ್ರಮಟ್ಟದಲ್ಲಿ ಆಗಬೇಕು ಅನ್ನುವ ಹಲವು ಹಂಬಲ ಇದೆ. ಇದರ ಬಗ್ಗೆ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೇನೆ, ಅದು ಯಾವ ರೀತಿ ಅಂದ್ಬಿಟ್ಟು ಇದು ಮಾಡಬೇಕಾಗುತ್ತೆ. ಹಾಗೆಯೇ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ತಾಯಿಯ ಹೃದಯ ಇರಬೇಕಾಗುತ್ತೆ, ಮಗುವಿನ ಮನಸ್ಸು ಇರಬೇಕಾಗುತ್ತೆ, ಬಹಳ ಮುಖ್ಯವಾದದ್ದು. ಯಾಕೆಂದರೆ ತಾಯಿ ಹೃದಯ ಅಂದರೆ ತಾಯಿಂದರಿಗೆ ಇರಬೇಕು ಅಂತ ಏನಿಲ್ಲ, ಅದು ಪ್ರತಿಯೊಬ್ಬ ಪ್ರಜೆಗೂ ಇರಬೇಕಾಗುತ್ತೆ ತಾಯಿ ಹೃದಯ. ಯಾಕೆಂದರೆ ತಾಯಿ ಹೃದಯ ಅಂದರೆ ಅದಕ್ಕೊಂದು ಸಣ್ಣ ಕಥೆನೇ ಹೇಳ್ತಾರೆ. ಒಬ್ಬ ಹುಡುಗ ಒಂದು ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಆ ಹುಡುಗಿ ಹೇಳುತ್ತೆ, ನೀನು ನಿಜವಾಗ್ಲೂ ನನ್ನ ಪ್ರೀತಿಸಾದರೆ ನಿನ್ನ ತಾಯಿ ಹೃದಯ ತಂದು ನನಗೆ ಕೊಡು ಅಂತ. ನಮ್ಗೆ ಯಾರೂ ಕೇಳಿಲ್ಲ, ಬಟ್ ಅದು ಹೇಳ್ತಾ ಇದ್ದೀನಿ. ಸೊ ನಾವು ನೇರವಾಗಿ ಹೋಗಿ ಎದೆಯನ್ನು ಸೀಳಿ ಆ ಹೃದಯವನ್ನು ಕೈಲಿಟ್ಕೊಂಡು ಆ ಲವ್ ಆ ಪ್ರೇಯಸಿ ಹತ್ರ ಓಡ್ತಾ ಇರ್ತಾನೆ. ಆಗ ಹೃದಯ ಇನ್ನೂ ಮಿಡಿತಾ ಇರುತ್ತೆ, ತಾಯಿ ಹೃದಯ. ತಮ್ಮಲ್ಲೆಲ್ಲ ಒಂದು ನಿರೀಕ್ಷೆ ಇದೆ, ಅಂದರೆ ನಮ್ಮ ಸೇವೆ ಇನ್ನೂ ರಾಷ್ಟ್ರಮಟ್ಟದಲ್ಲಿ ಆಗಬೇಕು ಅನ್ನುವ ಹಲವು ಹಂಬಲ ಇದೆ. ಇದರ ಬಗ್ಗೆ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೇನೆ, ಅದು ಯಾವ ರೀತಿ ಅಂದ್ಬಿಟ್ಟು ಇದು ಮಾಡಬೇಕಾಗುತ್ತೆ. ಹಾಗೆಯೇ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾದ್ರೆ ತಾಯಿಯ ಹೃದಯ ಇರಬೇಕಾಗುತ್ತೆ, ಮಗುವಿನ ಮನಸ್ಸು ಇರಬೇಕಾಗುತ್ತೆ, ಬಹಳ ಮುಖ್ಯವಾದದ್ದು. ಯಾಕೆಂದರೆ ತಾಯಿ ಹೃದಯ ಅಂದರೆ ತಾಯಿಂದರಿಗೆ ಇರಬೇಕು ಅಂತ ಏನಿಲ್ಲ, ಅದು ಪ್ರತಿಯೊಬ್ಬ ಪ್ರಜೆಗೂ ಇರಬೇಕಾಗುತ್ತೆ ತಾಯಿ ಹೃದಯ. ಯಾಕೆಂದರೆ ತಾಯಿ ಹೃದಯ ಅಂದರೆ ಅದಕ್ಕೊಂದು ಸಣ್ಣ ಕಥೆನೇ ಹೇಳ್ತಾರೆ. ಒಬ್ಬ ಹುಡುಗ ಒಂದು ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಆ ಹುಡುಗಿ ಹೇಳುತ್ತೆ, ನೀನು ನಿಜವಾಗ್ಲೂ ನನ್ನ ಪ್ರೀತಿಸಾದರೆ ನಿನ್ನ ತಾಯಿ ಹೃದಯ ತಂದು ನನಗೆ ಕೊಡು ಅಂತ. ನಮ್ಗೆ ಯಾರೂ ಕೇಳಿಲ್ಲ, ಬಟ್ ಅದು ಹೇಳ್ತಾ ಇದ್ದೀನಿ. ಸೊ ನಾವು ನೇರವಾಗಿ ಹೋಗಿ ಎದೆಯನ್ನು ಸೀಳಿ ಆ ಹೃದಯವನ್ನು ಕೈಲಿಟ್ಕೊಂಡು ಆ ಲವ್ ಆ ಪ್ರೇಯಸಿ ಹತ್ರ ಓಡ್ತಾ ಇರ್ತಾನೆ. ಆಗ ಹೃದಯ ಇನ್ನೂ ಮಿಡಿತಾ ಇರುತ್ತೆ, ತಾಯಿ ಹೃದಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.